Welcome back to Ayush and Akanksha YouTube channel. ಪ್ರಾರಂಭದಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ಗ್ರೋ ಬ್ಯಾಗಲ್ಲಿ ನಟ್ಟಿದ್ದೆ. ಹಾಗೆ 10 ಮಲ್ಲಿಗೆ ಗಿಡಗಳನ್ನು ಪಾಟ್ನಲ್ಲೂ ಕೂಡ ನಟ್ಟಿದ್ದೆ. ಗಿಡವನ್ನು ನಟ್ಟು 1.5 ವರ್ಷದ ತನಕ ಆ ಗಿಡಗಳು ಗ್ರೋ ಬ್ಯಾಗಲ್ಲೇ ಇತ್ತು. ನಂತರ ನಾನು ಅದರಿಂದ ಟಬ್ಗಳಿಗೆ ರೀಪಾಟಿಂಗ್ ಮಾಡಿದ್ದೇನೆ. ಮಲ್ಲಿಗೆ ಗಿಡಗಳನ್ನು ನಡಲು ಗ್ರೋ ಬ್ಯಾಗ್ ಒಳ್ಳೆಯದ ಅಥವಾ ಪಾಟ್ ಒಳ್ಳೆಯದ ಅಂತ ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಅವರ ಹೆಸರು ಸೈಲೆಂಟ್ ಕಿಲ್ಲರ್ ಅಂತ ಇದೆ. ಅವರು ಕೇಳಿರುವ ಈ ಪ್ರಶ್ನೆಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಉತ್ತರಿಸ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾನು ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗಲ್ಲಿ ನಡುವುದರಿಂದ ಏನೆಲ್ಲ ಉಪಯೋಗ ಆಗ್ತದೆ ಅಥವಾ ಏನೆಲ್ಲ ತೊಂದರೆ ಆಗ್ತದೆ ಅನ್ನುವುದನ್ನು ಹೇಳ್ತೇನೆ. ನಂತರ ಪಾಟ್ನ ಬಗ್ಗೆ ಮಾತಾಡ್ತೇನೆ. ನಾನು ಆವಾಗಲೇ ಹೇಳಿದಂತೆ ನನ್ನ ಮಲ್ಲಿಗೆ ಗಿಡಗಳನ್ನು ಪ್ರಾರಂಭದಲ್ಲಿ, ಅಂದರೆ ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗ ಗ್ರೋ ಬ್ಯಾಗಲ್ಲೇ ನಟ್ಟಿದ್ದೆ. ಅದಕ್ಕೂ ಮೊದಲು 10 ಮಲ್ಲಿಗೆ ಗಿಡಗಳನ್ನು ನಾನು ನರ್ಸರಿಯಲ್ಲೇ ಪಾಟ್ಗೆ ಹಾಕಿಸಿಕೊಂಡು ಮನೆಗೆ ತಂದಿದ್ದೆ. ನಂತರ ತಂದಂತಹ ಗಿಡಗಳನ್ನು ನಾನು ಪಾಟ್ನಲ್ಲಿ ನಟ್ಟಿಲ್ಲ, ಗ್ರೋ ಬ್ಯಾಗಲ್ಲೇ ನಟ್ಟಿದ್ದೆ. ಇದಕ್ಕೆ ಕೆಲವೊಂದು ಕಾರಣಗಳಿದ್ದವು. ಏನಂದ್ರೆ, ಪಾಟ್ಗೆ ಕಂಪೇರ್ ಮಾಡಿದರೆ ಗ್ರೋ ಬ್ಯಾಗ್ನ ಬೆಲೆ ತುಂಬಾನೇ ಕಡಿಮೆ ಇತ್ತು. ಅಂದರೆ ಒಂದು ಪಾಟ್ಗೆ 340, 350 ಈ ರೀತಿಯಾಗಿ ರೇಂಜ್ ಇತ್ತು. ಹಾಗೆ ಒಂದು ಗ್ರೋ ಬ್ಯಾಗ್ಗೆ ನನಗೆ ಸ್ಟಾರ್ಟಿಂಗಲ್ಲಿ 19ರಿಂದ 20 ರೂಪಾಯಿಗೆ ಸಿಕ್ಕಿತ್ತು. ನಾವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಸ್ವಲ್ಪ ಗಿಡ ಅಲ್ಲ, ನಮಗೆ ತುಂಬ ಗಿಡವನ್ನು ಹಾಕಬೇಕಾಗ್ತದೆ. ಆಗ ಒಂದು ಪಾಟಿಗೆ 350 ರೂಪಾಯಿ ಅಂದರೆ ನಾವು 100 ಗಿಡ ಹಾಕುವಾಗ ನಮಗೆ ತುಂಬಾ ಹೆವಿ ಆಗ್ತದೆ. ಹಾಗೆ 50 ಗಿಡ ಅಂದರೂ ಕೂಡ ತುಂಬಾ ಜಾಸ್ತಿ ಆಗ್ತದೆ. ಹಾಗಾಗಿ ನಾನು ಈ ರೀತಿಯ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿ ಅದರಲ್ಲಿ ನಟ್ಟಿದ್ದೆ. ನಾವು ವ್ಯವಹಾರದ ದೃಷ್ಟಿಯಿಂದ ಯಾವುದೇ ಒಂದು ಕೆಲಸ ಅಥವಾ ಕೃಷಿಯನ್ನು ಪ್ರಾರಂಭಿಸುವಾಗ ಆದಷ್ಟು ಕಡಿಮೆ ಇನ್ವೆಸ್ಟ್ಮೆಂಟಿಂದ ನಾವು ಪ್ರಾರಂಭಿಸಬೇಕಾಗ್ತದೆ. ಒಮ್ಮೆಲೆ ತುಂಬಾ ಇನ್ವೆಸ್ಟ್ ಮಾಡಿ ಅದನ್ನು ಪ್ರಾರಂಭಿಸಿದ ನಂತರ ಏನಾದರೂ ತೊಂದರೆ ಆದರೆ ತುಂಬಾ ಲಾಸ್ ಆಗ್ತದೆ. ಹಾಗಾಗಿ ಬಂಡವಾಳ ಅಥವಾ ಇನ್ವೆಸ್ಟ್ಮೆಂಟ್ ದೃಷ್ಟಿಯಲ್ಲಿ ಈ ರೀತಿಯಾದ ಕಡಿಮೆ ಬೆಲೆಯ ಗ್ರೋ ಬ್ಯಾಗ್ಗಳೇ ಒಳ್ಳೆಯದು ಅಂತ ಹೇಳಬಹುದು. ಇನ್ನೊಂದು ಪಾಯಿಂಟ್ ಏನಂದರೆ, ಇದರಲ್ಲಿ ಹೆಚ್ಚಿಗೆ ಮಣ್ಣು ಹಿಡಿಯುವುದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಮಣ್ಣು ಸಾಕಾಗ್ತದೆ. ನಾವು ಏನೇ ಒಂದು ಕೃಷಿಯನ್ನು ಪ್ರಾರಂಭಿಸುವಾಗ ಮಣ್ಣು ಮುಖ್ಯವಾಗಿರ್ತದೆ. ನಾವು ದೊಡ್ಡ ದೊಡ್ಡ ಟಬ್ಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಸ್ಟಾರ್ಟಿಂಗಲ್ಲಿ ತುಂಬ ಮಣ್ಣನ್ನು ಹಾಕಲು ತುಂಬ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಮಣ್ಣಿನ ವಿಷಯದಲ್ಲಿ ಈ ಗ್ರೋ ಬ್ಯಾಗ್ಗಳೇ ಉತ್ತಮ ಅಂತ ಹೇಳಬಹುದು. ಅಂದರೆ ನಾವು ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಹುದು. ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಕೇವಲ ಮಣ್ಣು ಅಲ್ಲ, ಮರಳನ್ನು ಕೂಡ ಮಿಕ್ಸ್ ಮಾಡಿ ನಾವು ಹಾಕಬೇಕಾಗ್ತದೆ. ಮಣ್ಣು ಎಷ್ಟು ಜಾಸ್ತಿ ಬೇಕೋ ಅಷ್ಟೇ ಮರಳು ಕೂಡ ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ಈ ಗ್ರೋ ಬ್ಯಾಗಲ್ಲಿ ನಾವು ಗಿಡವನ್ನು ನೆಡುವಾಗ ಕಡಿಮೆ ಪ್ರಮಾಣದಲ್ಲಿ ಮರಳು ಕೂಡ ಸಾಕಾಗ್ತದೆ. ನಾವು ಪಾಟ್ನಲ್ಲಿ ನೆಡುವುದಾದರೆ ಜಲ್ಲಿ ಕಲ್ಲು ಹಾಗೆ ಮರಳು ತುಂಬಾ ಜಾಸ್ತಿ ಬೇಕಾಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ಕೆಳಭಾಗದಲ್ಲಿ ನಾವು ಜಲ್ಲಿಕಲ್ಲನ್ನು ಹಾಕಿರ್ತೇವೆ, ನಂತರ ಮರಳನ್ನು ಹಾಕಿ ಅದರ ನಂತರ ಮಿಕ್ಸ್ ಮಣ್ಣನ್ನು ಹಾಕ್ತೇವೆ. ಮಿಕ್ಸ್ ಮಣ್ಣಿನಲ್ಲಿ ಮರಳು ಹಾಗೂ ಗೊಬ್ಬರಗಳನ್ನು ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ಹಾಕಿರ್ತೇವೆ. ಆದರೆ ಗ್ರೋ ಬ್ಯಾಗಲ್ಲಿ ನಡುವಾಗ ಕೆಳಗಡೆ ಜಲ್ಲಿಕಲ್ಲು ಹಾಕಬೇಕಂತ ಇರುವುದಿಲ್ಲ. ಗ್ರೋ ಬ್ಯಾಗಲ್ಲಿ ನಡುವಾಗ ಕೆಳಗಿನ ಒಂದು ಲೇಯರ್ ತೆಂಗಿನಕಾಯಿಯ ಒಂದು ನಾರು ಇರ್ತದಲ್ಲ, ಅಂದರೆ ಜುಟ್ಟೆಲ್ಲ ಇರ್ತದಲ್ಲ, ಅದನ್ನು ಬಿಡಿಸಿ ಹಾಕಬೇಕು ಅಥವಾ ಒಣ ಎಲೆಗಳನ್ನು ಕೂಡ ಹಾಕಬಹುದು. ನಂತರ ಸ್ವಲ್ಪ ಪ್ರಮಾಣದಲ್ಲಿ ಮರಳನ್ನು ಹಾಕಿ ನಂತರ ಮಿಕ್ಸ್ ಮಣ್ಣನ್ನು ಹಾಕಿ ಗಿಡವನ್ನು ನಡ್ತೇವೆ. ಹಾಗಾಗಿ ಈ ಪಾಟ್ನಲ್ಲಿ ನಡುವಾಗ ಸ್ವಲ್ಪ ಖರ್ಚು ಜಾಸ್ತಿಯೇ ಅಂತ ಹೇಳ್ಬಹುದು. ಪಾಟ್ಗೂ ಕೂಡ ತುಂಬ ಜಾಸ್ತಿ ದರ ಇರ್ತದೆ. ಹಾಗೆ ಬೇರೆಲ್ಲ ಒಂದು ಐಟಮ್ಸ್ ಬೇಕಾಗ್ತದೆ, ಅದನ್ನೆಲ್ಲ ನಾವು ಪರ್ಚೇಸ್ ಮಾಡುವಾಗ ಇನ್ವೆಸ್ಟ್ಮೆಂಟ್ ತುಂಬಾ ಜಾಸ್ತಿ ಆಗ್ತದೆ ಅಂತ ಹೇಳ್ಬಹುದು. ಹಾಗೆಯೇ ಈಗ ನಾನು ಗ್ರೋ ಬ್ಯಾಗಲ್ಲಿ ನಡುವುದರಿಂದ ಏನೆಲ್ಲ ತೊಂದರೆ ಆಗ್ತದೆ ಅಂತಲೂ ಕೂಡ ಹೇಳ್ತೇನೆ. ಗ್ರೋ ಬ್ಯಾಗ್ಗಳು ಒಂದು ವರ್ಷ ಆದ ಹಾಗೆ ಹರಿದು ಹೋಗಲು ಪ್ರಾರಂಭವಾಗ್ತದೆ. ಅಂದರೆ ಬಿಸಿಲಿಗೆ ಅದು ಸ್ವಲ್ಪ ಡ್ಯಾಮೇಜ್ ಆಗಲು ಪ್ರಾರಂಭವಾಗ್ತದೆ. ನಂತರ ಮಣ್ಣೆಲ್ಲ ಸ್ವಲ್ಪ ಸ್ವಲ್ಪ ಹೊರಗಡೆ ಬರ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಕೆಲವೊಂದು ಗ್ರೋ ಬ್ಯಾಗ್ಗಳು ಕಟ್ಟಾಗಿದೆ. ಹಾಗೆಯೇ ತುಂಬ ಮಳೆ ಬಂದರೂ ಕೂಡ ಇದರಲ್ಲಿ ನೀರು ನಿಲ್ಲುವ ಚಾನ್ಸಸ್ ತುಂಬಾ ಇರ್ತದೆ. ಗಿಡವನ್ನು ನಡುವಾಗ ನಾವು ಗ್ರೋ ಬ್ಯಾಗ್ಗೆ ಮಣ್ಣನ್ನು ಯಾವ ರೀತಿ ತುಂಬುತ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವು ತುಂಬಾ ಟೈಟಾಗಿ ತುಂಬಿದರೆ ನೀರು ನಿಲ್ಲುವುದಿಲ್ಲ. ನಾವು ಎಷ್ಟು ಟೈಟ್ ಮಾಡಿ ತುಂಬಿದ್ರೂ ಕೂಡ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಗೇ ಆಗ್ತದೆ. ಅಲ್ಲಿ ಮಳೆಗಾಲದಲ್ಲಿ ನೀರು ನಿಲ್ತದೆ. ನಂತರ ಗಿಡ ಸ್ವಲ್ಪ ಹಾಳಾಗಲು ಪ್ರಾರಂಭವಾಗ್ತದೆ. ನಾವು ಗ್ರೋ ಬ್ಯಾಗಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ಕೇವಲ 1.5 ವರ್ಷದ ತನಕ ಮಾತ್ರ ನೆಡಬಹುದು. ನಂತರ ಅದರ ಬೇರು ಹೋಗಲು ಅಷ್ಟೊಂದು ಜಾಗ ಸಿಗುವುದಿಲ್ಲ. ನಂತರ ನಾವು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ನಾವು ಪಾಟ್ನಲ್ಲಿ ಗಿಡವನ್ನು ನಟ್ಟಾಗ ಅದು ಸ್ಟಿಫ್ ಆಗಿ ಕರೆಕ್ಟಾಗಿ ನಿಲ್ತದೆ. ಆದರೆ ಗ್ರೋ ಬ್ಯಾಗಲ್ಲಿ ನಾವು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದರೂ ಕೂಡ ಮಣ್ಣು ಮೇಲೆ ಕೆಳಗೆ ಹೋಗ್ತದೆ. ನಂತರ ಅದು ಬೆಂಡಾಗಿ ನಿಲ್ಲಲು ಪ್ರಾರಂಭವಾಗ್ತದೆ. ಅಂದರೆ ಮಣ್ಣು ಮೇಲೆ ಕೆಳಗೆ ಹೋಗಿರುವುದರಿಂದ ಅಲ್ಲಲ್ಲಿ ಗ್ಯಾಪ್ ಕೂಡ ಆಗಿರ್ತದೆ. ನಾನು ಇಷ್ಟು ತನಕ ಹೇಳ್ತಾ ಇರೋದು ಬಿಳಿ ಹಾಗೂ ಕಪ್ಪು ಬಣ್ಣದ ಒಂದು ಗ್ರೋ ಬ್ಯಾಗ್. ಅಂದರೆ ಒಳಗಡೆಯಿಂದ ಕಪ್ಪು ಬಣ್ಣದಲ್ಲಿರ್ತದೆ, ಹೊರಗಡೆಯಿಂದ ಬಿಳಿ ಬಣ್ಣದಿರ್ತದೆ. ಅದು ಸ್ವಲ್ಪ ಡೆಲಿಕೇಟ್ ಅಂತ ಹೇಳ್ತಾ ಇದ್ದೇನೆ. ಆದರೆ ಇಲ್ಲಿ ನೋಡಿ, ಈ ರೀತಿಯ ಗ್ರೀನ್ ಬಣ್ಣದ ಒಂದು ಗ್ರೋ ಬ್ಯಾಗ್ ಸ್ವಲ್ಪ ಗಟ್ಟಿಯಾಗಿ ಬರಬಹುದು, ಆದರೆ ರೇಟ್ ಸ್ವಲ್ಪ ಜಾಸ್ತಿ ಇರ್ತದೆ. ನಾನು ಈ ರೀತಿಯಾದ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಲಿಲ್ಲ. ಈ ಗ್ರೋ ಬ್ಯಾಗಲ್ಲಿ ಬೇರೆ ಬೇರೆ ಸೈಜ್ನ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಹಾಗೆ ಬೇರೆ ಬೇರೆ ವೆರೈಟಿಯ ಅಂದರೆ ಕ್ವಾಲಿಟಿಯ ಗ್ರೋ ಬ್ಯಾಗ್ಗಳು ಕೂಡ ಸಿಗ್ತದೆ. ಸ್ಟ್ರಾಂಗ್ ಹಾಗೂ ಸ್ಟಿಫ್ ಆಗಿರುವ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿ ಅದರಲ್ಲಿ ಗಿಡವನ್ನು ನೆಟ್ಟರೆ ಒಳ್ಳೆಯದು. ಕಪ್ಪು ಮತ್ತು ಬಿಳಿ ಬಣ್ಣದ ಗ್ರೋ ಬ್ಯಾಗ್ಗಳು ಅಷ್ಟೊಂದು ಸ್ಟ್ರಾಂಗ್ ಆಗಿರುವುದಿಲ್ಲ. ಹಸಿರು ಬಣ್ಣದ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಒಳ್ಳೆಯದು. ಅದು ಸ್ಟಿಫ್ ಆಗಿ ಹಾಗೆ ಮಣ್ಣು ಆ ಕಡೆ ಈ ಕಡೆ ಹೋಗುವುದಿಲ್ಲ, ಗಟ್ಟಿಯಾಗಿ ನಿಲ್ತದೆ. ಆದರೆ ನಾನು ಆವಾಗಲೇ ಹೇಳಿದಂತೆ ಅದರ ಬೆಲೆ ಸ್ವಲ್ಪ ಜಾಸ್ತಿ ಆಗಿರ್ತದೆ. ನೀವು ಪ್ರಾರಂಭದಲ್ಲಿ ತುಂಬಾ ಇನ್ವೆಸ್ಟ್ ಮಾಡದೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಂತ ಇದ್ದರೆ ನೀವು ಕಪ್ಪು ಮತ್ತು ಬಿಳಿ ಬಣ್ಣದ ಗ್ರೋ ಬ್ಯಾಗಲ್ಲೇ ನಡಿ. ಒಂದು ವರ್ಷದ ತನಕ ಏನೇ ತೊಂದರೆ ಆಗುವುದಿಲ್ಲ, ನೀವು ಅದರಲ್ಲೇ ಪ್ರಾರಂಭಿಸಬಹುದು. ಒಂದು ವರ್ಷದ ನಂತರ ನೀವು ಸ್ವಲ್ಪ ಸ್ವಲ್ಪ ಪಾಟ್ಗಳನ್ನು ಪರ್ಚೇಸ್ ಮಾಡಿ ಅದರಲ್ಲಿ ಗಿಡವನ್ನು ನೆಡಬಹುದು, ಅಥವಾ ಟಬ್ಗಳನ್ನು ಪರ್ಚೇಸ್ ಮಾಡಿ ಅದರಲ್ಲಿ ಗಿಡವನ್ನು ನೆಡಬಹುದು.
ಈಗ ನಾನು ಪಾಟ್ಗಳ ಬಗ್ಗೆ ಹೇಳ್ತೇನೆ. ಪಾಟ್ನಲ್ಲೂ ಕೂಡ ಬೇರೆ ಬೇರೆ ಸೈಜ್ನ ಪಾಟ್ಗಳು ಸಿಗ್ತದೆ, ಹಾಗೆ ಬೇರೆ ಬೇರೆ ಕ್ವಾಲಿಟಿಯ ಪಾಟ್ಗಳು ಕೂಡ ಸಿಗ್ತದೆ. ಪಾಟ್ಗಳಲ್ಲಿ ಗಿಡವನ್ನು ನಟ್ಟರೆ ಏನು ತೊಂದರೆ ಅಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ ಅಂತ ಬಿಟ್ಟರೆ ಬೇರೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ಬಹುದು. ಪಾಟ್ಗಳಲ್ಲಿ ಗಿಡಗಳು ಚೆನ್ನಾಗಿ ಮೇಲೆ ಬರ್ತದೆ, ಒಳ್ಳೆಯ ರೀತಿಯಲ್ಲಿ ಅದರ ಬೆಳವಣಿಗೆ ಹೊಂದುತ್ತದೆ, ಹಾಗೆಯೇ ಅದರಲ್ಲಿ ಒಳ್ಳೆಯ ಮೊಗ್ಗುಗಳು ಕೂಡ ಆಗ್ತದೆ. ನೀವು ಪ್ರಾರಂಭದಲ್ಲೇ ಸ್ವಲ್ಪ ದೊಡ್ಡ ಸೈಜ್ನ ಪಾಟ್ಗಳನ್ನು ಪರ್ಚೇಸ್ ಮಾಡಿದ್ದಲ್ಲಿ ನಿಮಗೆ 3-4 ವರ್ಷ ಯಾವುದೇ ತೊಂದರೆ ಇಲ್ಲದೆ ಈ ಮಲ್ಲಿಗೆ ಗಿಡಗಳು ಬೆಳೆಯುತ್ತಾ ಹೋಗ್ತದೆ. ಯಾವುದೇ ರೀತಿಯಲ್ಲಿ ರೀಪಾಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಆದರೆ ನೀವು ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ಗಿಡವನ್ನು ನೆಡಬೇಕು, ಇಲ್ಲದಿದ್ದಲ್ಲಿ ನಿಮಗೆ ನಡುವೆ ರೀಪಾಟಿಂಗ್ ಮಾಡುವ ಅಗತ್ಯ ಬರಬಹುದು. ಹಾಗೆ ಪಾಟ್ಗಳಿಗೆ ಸರಿಯಾಗಿ ಹೋಲ್ಗಳನ್ನು ಮಾಡಿಯೇ ನೀವು ಗಿಡವನ್ನು ನೆಡಬೇಕು. ಹಾಗೆಯೇ ಪಾಟ್ಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇಡುವುದು ಕೂಡ ಸುಲಭ. ಗ್ರೋ ಬ್ಯಾಗ್ ಆದರೆ ಸ್ವಲ್ಪ ಕಷ್ಟ ಆಗ್ತದೆ. ಈ ಪಾಟ್ಗಳನ್ನು ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುಲಭದಲ್ಲಿ ನಾವು ಆ ಕಡೆ ಈ ಕಡೆ ತೆಗೆದುಕೊಂಡು ಹೋಗಬಹುದು. ಹಾಗೆಯೇ ಮಳೆಗಾಲದಲ್ಲಿ ಈ ಗ್ರೋ ಬ್ಯಾಗ್ಗಳಿಗೆ ಕಂಪೇರ್ ಮಾಡಿದರೆ ಪಾಟ್ಗಳು ಒಳ್ಳೆಯದು, ನೀರು ಸರಾಗವಾಗಿ ಇಳಿದು ಹೋಗ್ತದೆ. ಆದರೆ ಸರಿಯಾಗಿ ಹೋಲ್ಗಳನ್ನು ಮಾಡಿ ಇಡಬೇಕಾಗ್ತದೆ. ನೀವು ಪಾಟ್ಗಳನ್ನು ಪರ್ಚೇಸ್ ಮಾಡುವಾಗ ಒಳ್ಳೆ ಕ್ವಾಲಿಟಿಯ ಪಾಟ್ಗಳನ್ನು ಪರ್ಚೇಸ್ ಮಾಡಿದ್ದಲ್ಲಿ 5ರಿಂದ 10 ವರ್ಷದ ತನಕನೂ ಕೂಡ ಆ ಪಾಟ್ಗಳಿಗೆ ಏನೂ ಆಗುವುದಿಲ್ಲ. ಆದರೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ, 500-600 ರೂಪಾಯಿ ಕೂಡ ಇರ್ತದೆ. ಅಂದರೆ ನೀವು ಗಿಡವನ್ನು ನೆಡುವಾಗ ಚಿಕ್ಕ ಪಾಟ್ನಲ್ಲಿ ನೆಡಬಾರ್ದು, ಮೀಡಿಯಂ ಸೈಜ್ನ ಪಾಟ್ಗಳು ಅಥವಾ ಸ್ವಲ್ಪ ದೊಡ್ಡ ಸೈಜ್ನ ಪಾಟ್ಗಳಲ್ಲೇ ನೆಡಬೇಕು. ಕಡಿಮೆ ಅಂದರೂ ನೀವು 16 ಇಂಚಿನ ಪಾಟ್ನಲ್ಲೇ ಗಿಡಗಳನ್ನು ನೆಡಬೇಕು. 22 ಇಂಚಿನ ಪಾಟ್ಗಳು ತುಂಬಾ ಉತ್ತಮ ಅಂತ ಹೇಳಬಹುದು. ಅದಕ್ಕಿಂತ ದೊಡ್ಡ ಪಾಟ್ಗಳಲ್ಲೂ ಕೂಡ ನೀವು ಗಿಡವನ್ನು ನೆಡಬಹುದು. ನೀವು ಎಷ್ಟು ದೊಡ್ಡ ಪಾಟ್ಗಳನ್ನು ಸೆಲೆಕ್ಟ್ ಮಾಡ್ತೀರೋ ಅಷ್ಟು ಮಣ್ಣು ನಿಮಗೆ ಜಾಸ್ತಿ ಬೇಕಾಗ್ತದೆ. ದೊಡ್ಡ ದೊಡ್ಡ ಪಾಟ್ಗಳಿಗೆ ತುಂಬಾ ಮಣ್ಣಿನ ಅವಶ್ಯಕತೆ ಇರ್ತದೆ. ನಿಮಗೆ ಮಣ್ಣಿನ ತೊಂದರೆ ಏನು ಇಲ್ಲದೇ ಇದ್ದಲ್ಲಿ ನೀವು ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನೆಡಬಹುದು. ನಾವು ಗ್ರೋ ಬ್ಯಾಗ್ ಹಾಗೂ ಪಾಟ್ಗಳಿಗೆ ಕಂಪೇರ್ ಮಾಡಿದರೆ ಪಾಟ್ಗಳೇ ಉತ್ತಮ ಅಂತ ಹೇಳ್ತೇನೆ. ಗ್ರೋ ಬ್ಯಾಗ್ಗಳಿಗೆ ಕಂಪೇರ್ ಮಾಡಿದರೆ ಪಾಟ್ಗಳು ಹೆಚ್ಚು ಕಾಲ ಬಾಳಿಕೆ ಬರ್ತದೆ. ಹಾಗೆ ಗಿಡದ ಬೆಳವಣಿಗೆಗೂ ಕೂಡ ಪಾಟ್ಗಳು ಉತ್ತಮ ಅಂತ ಹೇಳಬಹುದು. ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ, ಅಂದರೆ ನನ್ನ ಒಂದು ಅನುಭವದ ಪ್ರಕಾರ, ನನಗೆ ಪಾಟ್ಗಳಿಗಿಂತಲೂ ಈ ರೀತಿಯಾದ ಟಬ್ಗಳಲ್ಲಿ ಗಿಡಗಳನ್ನು ನೆಟ್ಟಾಗ ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬಹುದು. ಹಾಗೆ ಬೆಲೆಯೂ ಕೂಡ ತುಂಬಾ ಕಡಿಮೆ ಇದೆ. ಒಂದು ಟಬ್ಗೆ 100 ರೂಪಾಯಿ ಹಾಗೆ ಈ ಟಬ್ಗಳು ಸಿಗ್ತದೆ. ಈ ಟಬ್ಬಲ್ಲಿ ನಾನು ಗಿಡವನ್ನು ನಟ್ಟು 1 ವರ್ಷ ಆಯಿತು, ಆದರೆ ಆ ಟಬ್ಗಳಿಗೆ ಏನೂ ಆಗಿಲ್ಲ, ಗಟ್ಟಿಯಾಗಿಯೇ ಇದೆ. ನೀವು ಇಲ್ಲಿ ಟಬ್ನಲ್ಲಿ ನಟ್ಟಂತಹ ಗಿಡಗಳನ್ನು ಗಮನಿಸ್ತಾ ಇರಬಹುದು. ನೆಲದಲ್ಲಿ ನಟ್ಟಂತಹ ಗಿಡಗಳು ಯಾವ ರೀತಿಯಲ್ಲಿ ಸ್ಪ್ರೆಡ್ ಆಗಿ ಬೆಳೀತದೋ ಅದೇ ರೀತಿಯಲ್ಲಿ ಬೆಳೆದಿದೆ. ನನಗಂತೂ ಟಬ್ನಲ್ಲಿ ಗಿಡಗಳನ್ನು ನಟ್ಟ ನಂತರ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬಹುದು. ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ, ಗಿಡಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಬೆಳೀತಾ ಇದೆ. ಹಾಗೆ ಇನ್ವೆಸ್ಟ್ಮೆಂಟ್ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬಹುದು. ಒಂದು ಟಬ್ಗೆ ನಾನು ಕೇವಲ 100 ರೂಪಾಯಿಯನ್ನು ಕೊಟ್ಟಿದ್ದೆ. ನಾನು ಇದರ ಬದಲು ಪಾಟನ್ನು ಪರ್ಚೇಸ್ ಮಾಡಿದರೆ ಒಂದು ಪಾಟಿಗೆ ನನಗೆ 450-500 ರೂಪಾಯಿ ಆಗ್ತಾ ಇತ್ತು.
ಹಾಗಾಗಿ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಾನು ರೀಪಾಟಿಂಗನ್ನು ಮಾಡಿದ್ದೇನೆ ಅಂತ ಹೇಳ್ಬಹುದು. ನೀವು ಪ್ರಶ್ನೆಯಲ್ಲಿ ಗ್ರೋ ಬ್ಯಾಗ್ ಹಾಗೂ ಪಾಟ್ನ ವಿಷಯ ಮಾತ್ರ ಕೇಳಿದ್ರಿ. ಅದೆರಡನ್ನ ಕಂಪೇರ್ ಮಾಡಿದರೆ ಪಾಟ್ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಪಾಟ್ ಹಾಗೂ ಟಬ್ಗೆ ಕಂಪೇರ್ ಮಾಡಿದರೆ ನನಗೆ ಟಬ್ಬೇ ಬೆಸ್ಟಾಗಿ ಕಾಣಿಸ್ತದೆ. ಯಾಕಂದರೆ ಟಬ್ಗಳು ಅಗಲವಾಗಿರುವುದರಿಂದ ಗಿಡಗಳು ಅಗಲವಾಗಿ ಬೆಳೆಯಲು ಅದು ಸಹಾಯ ಮಾಡ್ತದೆ. ಹಾಗೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕುವಾಗಲೂ ಕೂಡ ನಮಗೆ ಈಸಿ ಆಗ್ತದೆ. ಅಂದರೆ ಸ್ವಲ್ಪ ಸ್ಪೇಸ್ ಇರುವುದರಿಂದ ಸ್ವಲ್ಪ ದೂರದಲ್ಲೇ ನಾವು ಗೊಬ್ಬರವನ್ನು ಹಾಕಬಹುದು. ಆದರೆ ಮಣ್ಣು ಸ್ವಲ್ಪ ಜಾಸ್ತಿ ಬೇಕಾಗಬಹುದು, ಹಾಗೆ ಇಡಲು ಜಾಗನೂ ಕೂಡ ಸ್ವಲ್ಪ ಜಾಸ್ತಿ ಬೇಕಾಗಬಹುದು. ಅದು ಬಿಟ್ಟರೆ ನನಗೆ ಟಬ್ಬೇ ಒಳ್ಳೆಯದಾಗಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರಿಸಿದ್ದೇನೆ ಅಂತ ಅಂದ್ಕೊಳ್ತೇನೆ. ಹಾಗೆ ಎಷ್ಟು ಇಂಚಿನ ಪಾಟ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಕೇಳಿದರೆ, ಕಡಿಮೆ ಅಂದರೂ 16 ಇಂಚಿನ ಪಾಟನ್ನು ಪರ್ಚೇಸ್ ಮಾಡಬೇಕು. 22 ಇಂಚಿನ ಪಾಟ್ಗಳು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಹಾಗೆ ನೀವು ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡುವುದಾದರೆ 24x24x40 ಸೈಜ್ನ ಗ್ರೋ ಬ್ಯಾಗಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಅದರಲ್ಲಿ ಹಾಕಿದರೆ ಸಾಕಾಗ್ತದೆ. ನಂತರ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಲ್ಲಿ ನೀವು ನಡಬಹುದು. ಹಾಗೆಯೇ ಹಸಿರು ಬಣ್ಣದ ಗ್ರೋ ಬ್ಯಾಗ್ನ ವಿಷಯ ನನಗೆ ಹೆಚ್ಚಿಗೆ ಗೊತ್ತಿಲ್ಲ, ಯಾಕಂದರೆ ನಾನು ಅದನ್ನು ಪರ್ಚೇಸ್ ಮಾಡಿಲ್ಲ. ಹೀಗೆ ಬೇರೆಯವರು ಹೇಳಿದ್ದನ್ನು ಕೇಳಿ ನನಗೆ ಗೊತ್ತು ಅಷ್ಟೇ. ಅದು ಸ್ವಲ್ಪ ಒಳ್ಳೆಯದಾಗಿ ಬರ್ತದೆ, ಸ್ಟ್ರಾಂಗಾಗಿ ಬರ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಸ್ಟಿಫಾಗಿ ನಿಲ್ತದೆ ಅಂತ ಹೇಳ್ತಾರೆ. ನೀವು ಆನ್ಲೈನಲ್ಲಿ ಅದನ್ನು ಪರ್ಚೇಸ್ ಮಾಡಬಹುದು. ಅಮೆಝಾನ್, ಮೀಶೋ ಹಾಗೆ ಫ್ಲಿಪ್ಕಾರ್ಟ್ನಲ್ಲಿ ಕೂಡ ನಿಮಗೆ ಈ ಗ್ರೋ ಬ್ಯಾಗ್ಗಳು ಸಿಗ್ತದೆ. ನೀವು ಅದರ ಸೈಜ್ ಹಾಗೂ ರೇಟನ್ನು ಗಮನಿಸಿ ನಂತರ ಅದನ್ನು ಪರ್ಚೇಸ್ ಮಾಡಿ. ಹಾಗೆ ಮೂರರಲ್ಲೂ ಒಂದೊಂದು ರೇಟ್ ಇರ್ತದೆ. ನಿಮಗೆ ಯಾವುದು ಚೀಪಾಗಿ ಹಾಗೆ ಬೆಸ್ಟಾಗಿ ಕಾಣಿಸ್ತದೋ ಅದರಲ್ಲಿ ನೀವು ಪರ್ಚೇಸ್ ಮಾಡಬಹುದು. ಕೆಲವೊಮ್ಮೆ ಆಫರ್ಗಳು ಇರ್ತದೆ, ಆಗ ನೀವು ಪರ್ಚೇಸ್ ಮಾಡಿದರೆ ಸ್ವಲ್ಪ ಚೀಪಾಗಿ ಸಿಗ್ತದೆ. ನಾನು ಗ್ರೋ ಬ್ಯಾಗ್ಗಳನ್ನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಹಾಗೆ ಪಾಟನ್ನು ನಾನು ನರ್ಸರಿಯಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಪಾಟನ್ನು ಪರ್ಚೇಸ್ ಮಾಡಿದ್ದೆ. ಹಾಗೆ ನಂತರ ನಾನು ಪರ್ಚೇಸ್ ಮಾಡಿದಂತಹ ಟಬ್ಗಳನ್ನು ರೋಡ್ ಸೈಡ್ನಲ್ಲಿ ಮಾರಲಿಕ್ಕೆ ಕೂತ್ಕೊಳ್ತಾರಲ್ಲ ಅವರ ಹತ್ರ ಪರ್ಚೇಸ್ ಮಾಡಿದ್ದು. ಅವರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಹೇಳಿದರು. ನಂತರ ನಾನು ತುಂಬ ಪರ್ಚೇಸ್ ಮಾಡಿರುವುದರಿಂದ 100 ರೂಪಾಯಿಗೆ ನನಗೆ ಕೊಟ್ಟರು. ಹಾಗೆ ಈಗ ನಾನು ಕೆಲವು ಕಡೆ ಎನ್ಕ್ವೈರಿ ಮಾಡಿದರೆ 100 ರೂಪಾಯಿ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಈ ವಿಡಿಯೋದಲ್ಲಿ ಪಾಟ್, ಗ್ರೋ ಬ್ಯಾಗ್ ಹಾಗೂ ಟಬ್ಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೆ ಯಾವುದು ಒಳ್ಳೆಯದು ಅಂತ ಅನಿಸ್ತಾ ಇದೆ, ನೀವು ಅದರಲ್ಲಿ ಗಿಡವನ್ನು ನೆಡಬಹುದು. ಆದರೆ ನೀವು ಅದನ್ನು ಬಿಸಿಲಿಗೆ ಇಡುವುದು ಮುಖ್ಯ ಅಂತ ಹೇಳ್ಬಹುದು. ತುಂಬಾ ಬಿಸಿಲು ಬಿದ್ದಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಒಳ್ಳೆಯ ರಿಸಲ್ಟ್ ಬರ್ತದೆ. ನೀವು ಗಿಡಗಳನ್ನು ಒಳ್ಳೆಯ ರೀತಿಯಲ್ಲಿ ನಟ್ಟು ಅದನ್ನು ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟರೆ ಏನೂ ಪ್ರಯೋಜನ ಇಲ್ಲ. ನನ್ನ ಪ್ರಕಾರ ಈ ಮಲ್ಲಿಗೆ ಗಿಡಗಳನ್ನು ಯಾವುದರಲ್ಲಿ ನಡ್ತೇವೆ ಅನ್ನುವುದಕ್ಕಿಂತ ನಾವು ಅದನ್ನು ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೇವೆ, ಹಾಗೆ ಅದನ್ನು ನಾವು ಎಲ್ಲಿ ನಡ್ತೇವೆ ಅಂದರೆ ಬಿಸಿಲು ಇರುವಲ್ಲಿ ನಡ್ತೇವೆ ಅನ್ನುವುದು ಮುಖ್ಯ ಅಂತ ಹೇಳ್ಬೋದು. ಹಾಗಾಗಿ ನೀವು ಗಿಡವನ್ನು ಯಾವುದರಲ್ಲೇ ನಟ್ಟರೂ ಕೂಡ ಅದನ್ನು ಬಿಸಿಲಿನಲ್ಲೇ ಇಡಿ. ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಗಿಡದಲ್ಲಿ ಒಳ್ಳೆಯ ಹೂವು ಸಿಗಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.